Hi, hello, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ Divyajyotirnidhiಗೆ ಸ್ವಾಗತ. ಆ, ಇವತ್ತಿನ ವಿಷಯದಲ್ಲಿ ನಾವು ನೋಡುವಂತದ್ದಾದ್ರೆ, ಇನ್ನು ಎರಡು ದಿನಗಳಲ್ಲಿ ಅಂದ್ರೆ ಇದೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅನೇಕರಲ್ಲಿ ಗೊಂದಲ ಇತ್ತು, ವರಮಹಾಲಕ್ಷ್ಮಿ ಹಬ್ಬ ಎರಡನೇ ಶುಕ್ರವಾರ ಆಚರಣೆ ಮಾಡ್ತೇವೆ ಅಂತ ಹೇಳಿ, ಆದ್ರೆ ಈ ಸಲ ಮೂರನೇ ಶುಕ್ರವಾರ ಬಂದಿದೆ ಅಂತ ಹೇಳಿ. ವರಮಹಾಲಕ್ಷ್ಮಿ ಹಬ್ಬ ಕುರಿತಾದಂತಹ ಒಂದು ವೇದ ಹೇಳಿರುವಂತದ್ದು ಏನಪ್ಪಾ ಅಂತಂದ್ರೆ, ಹುಣ್ಣಿಮೆಯ ಹಿಂದಿನ ಶುಕ್ರವಾರ. ಹುಣ್ಣಿಮೆ ಯಾವಾಗ ಬರುತ್ತೆ ಅದ್ರ ಹಿಂದೆ ಎರಡನೇ ಶುಕ್ರವಾರ ಬಂದ್ರೆ ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ ಬಂದ್ರೆ ಮೂರನೇ ಶುಕ್ರವಾರ, ಈ ರೀತಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಹೇಳಿದೆ. ಇದಲ್ಲದೆ ವರಮಹಾಲಕ್ಷ್ಮಿ ಹಬ್ಬದ ಕುರಿತಾದಂತಹ ಸಂಪೂರ್ಣ ಮಾಹಿತಿ ಇರುವಂತಹ ವಿಡಿಯೋ ಹಾಗೆ ಮಂತ್ರ ಹೇಗೆಲ್ಲ ಆಚರಣೆ ಮಾಡಬೇಕು ಅದರದ್ದು ಎಲ್ಲ ಒಂದು ಪುರಾಣ ಹಿನ್ನೆಲೆ ಎಲ್ಲವನ್ನ ಕೂಡ ಹೊಂದಿರುವಂತಹ ನಮ್ಮ ಸಂಪೂರ್ಣ ವಿಡಿಯೋ ಇದೇ ಸದ್ಯದಲ್ಲಿ ಬರುವಂತದ್ದಿದೆ. ಅದನ್ನೆಲ್ಲ ನೋಡಿ ವಿಷಯವನ್ನು ತಿಳ್ಕೊಳ್ಳಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬವನ್ನ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಆ ತಾಯಿ ಸಮೃದ್ಧಿ ಹಾಗೆ ಸುಖ ಶಾಂತಿ ನೆಮ್ಮದಿಯನ್ನ ಕೊಟ್ಟು ಕಾಪಾಡ್ಲಿ. ಎಲ್ಲರಿಗೂ ಒಂದು ಒಳ್ಳೆಯ ದಿನಗಳನ್ನ ಮುಂದೆ ನೋಡುವಂತದ್ದು ಅನುಗ್ರಹವನ್ನ ಮಾಡ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.